ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ತಿಳಿಸಿ, ಬೆಲ್ ಐಕಾನ್ ಒತ್ತುವುದನ್ನು ಮರೆಯಬೇಡಿ. ಬಂಧುಗಳೇ, ವಿಕಲಚೇತನರಿಗಾಗಿ ಶೈಕ್ಷಣಿಕ ಕ್ಷೇತ್ರದಲ್ಲಿ ಅನೇಕ ಅಭಿವೃದ್ಧಿ ಪಡಿಸಿದಂಥ ಸಂಸ್ಥೆಗಳು ರಾಜ್ಯದಲ್ಲಿ, ದೇಶದಲ್ಲಿ ಹಲವಾರು ಇವೆ. ಅದರಲ್ಲಿ ವಿಶೇಷವಾಗಿ ವಿಕಲಚೇತನರಿಗಾಗಿಯೇ ಪ್ರತ್ಯೇಕವಾಗಿ ಪಾಲಿಟೆಕ್ನಿಕ್ ಕಾಲೇಜನ್ನು ತೆಗೆದಂಥ ಒಂದು ಸಂಸ್ಥೆಯ ಬಗ್ಗೆ ಈ ಒಂದು ವರದಿಯನ್ನು, ಮಾಧ್ಯಮ ಪ್ರಕಟಣೆಯ ವರದಿಯನ್ನು ನಮ್ಮ ಅಂಗವಿಕಲರ ಅನೇಕ ಗುಂಪುಗಳಲ್ಲಿ ಹರಿದಾಡ್ತಾ ಇದೆ. ಆ ಒಂದು ವರದಿಯನ್ನು ನಮ್ಮ ಚಾನಲ್ನಲ್ಲಿ ಪ್ರಸಾರ ಮಾಡಿ ನಮ್ಮ ವಿದ್ಯಾವಂತ ವಿಕಲಚೇತನರಿಗೆ ಒಂದು ಶೈಕ್ಷಣಿಕ ಅವಕಾಶ ಕಲ್ಪಿಸುವಂಥ ಒಂದು ಅವಕಾಶ ಇದೆ. ಅದಕ್ಕಾಗಿ ಈ ಒಂದು ವಿಷಯವನ್ನು ತಮ್ಮ ಜೊತೆಗೆ ವರದಿ ಹಂಚ್ಕೋತಾ ಇದ್ದೀನಿ. ಏನಂದರೆ, ವಿಕಲಚೇತನರಿಗಾಗಿ ಪ್ರತ್ಯೇಕ ಪಾಲಿಟೆಕ್ನಿಕ್ ಕಾಲೇಜ್, ಅಂದರೆ ಪ್ರತ್ಯೇಕ ಪಾಲಿಟೆಕ್ನಿಕ್ ಕಾಲೇಜನ್ನು ಆರಂಭಿಸಿದೆ. ಏನಂದರೆ, ಈ ಒಂದು ವರದಿ ಬಾಗಲಕೋಟೆಯಿಂದ ಬರ್ತಾ ಇದೆ. ಏನಂದರೆ, JSS ಮಹಾವಿದ್ಯಾಪೀಠವು ಮೈಸೂರಿನಲ್ಲಿ ಆರಂಭಿಸಿರುವ ವಿಕಲಚೇತನರ ಪಾಲಿಟೆಕ್ನಿಕ್ ಕಾಲೇಜು ಅಂಗವಿಕಲರ ವಿದ್ಯಾರ್ಥಿಗಳಿಗಾಗಿ ವಿಶೇಷವಾಗಿ ರೂಪುಗೊಂಡಿದೆ ಎಂದು ಕಾಲೇಜಿನ ಉಪ ಪ್ರಾಂಶುಪಾಲ NM Shivakumara ಸ್ವಾಮಿ ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜ್ಯ ಸರ್ಕಾರ ಮತ್ತು ನವದೆಹಲಿಯ ಅಖಿಲ ಭಾರತ ತಾಂತ್ರಿಕ ಶಿಕ್ಷಣ ಪರಿಷತ್ತಿನ ಮಾನ್ಯತೆಯನ್ನು ಪಡೆದು ಆರ್ಕಿಟೆಕ್ಚರ್ ಮತ್ತು assistant commercial factors practice, computer science ಮತ್ತು ಇಂಜಿನಿಯರಿಂಗ್, ಇನ್ನೊಂದು ವಿಶೇಷ ಅಂದರೆ ಜ್ಯುವೆಲರಿ ಡಿಸೈನಿಂಗ್ ಮತ್ತು ಟೆಕ್ನಾಲಜಿ, ಎಲೆಕ್ಟ್ರಾನಿಕ್ಸ್ ಮತ್ತು ಕಮ್ಯುನಿಕೇಷನ್ ಇಂಜಿನಿಯರಿಂಗ್, ಕಂಪ್ಯೂಟರ್ ಅಪ್ಲಿಕೇಶನ್ಸ್ ಮತ್ತು ಅಪರೆಲ್ ಡಿಸೈನಿಂಗ್ ಮತ್ತು ಫ್ಯಾಬ್ರಿಕೇಷನ್ ಟೆಕ್ನಾಲಜಿ ಸೇರಿ 3 ವರ್ಷದ 7 ಡಿಪ್ಲೊಮಾ ಕೋರ್ಸುಗಳು ಈ ಒಂದು ಸಂಸ್ಥೆಯಲ್ಲಿವೆ. ಇವುಗಳ ಜೊತೆಗೆ ಪ್ರಸಕ್ತ ಸಾಲಿನಲ್ಲಿ ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ ಮತ್ತು ಎಲೆಕ್ಟ್ರಿಕಲ್ ವೆಹಿಕಲ್ ಟೆಕ್ನಾಲಜಿ ಎಂಬ ಹೊಸ ಕೋರ್ಸನ್ನು ಆರಂಭಿಸಲಾಗಿದೆ ಎಂದರು. SSLCಯಲ್ಲಿ ಉತ್ತೀರ್ಣರಾದ ವಿಕಲಚೇತನರು ಈ ಒಂದು ಮತ್ತು ಅದರಲ್ಲಿ ವಿಶೇಷವಾಗಿ ದೈಹಿಕ ಅಂಗವಿಕಲತೆ ಇರತಕ್ಕಂಥ ವಿಕಲಚೇತನರು, ವಿಶೇಷಚೇತನರು ಮತ್ತು ಶ್ರವಣ ದೋಷ ಇರ್ತಕ್ಕಂಥ ವಿಶೇಷಚೇತನರು ಮತ್ತು ಅಂಧತ್ವವುಳ್ಳ ವಿದ್ಯಾರ್ಥಿಗಳಿಗಾಗಿ ಒಂದು ಅಲ್ಲಿ ಅವರಿಗೂ ಸಹಿತ ಈ ಕಾಲೇಜು ತೆರೆಯಲಾಗಿದೆ. ಹಾಗಾಗಿ ಅರ್ಹ ವಿದ್ಯಾರ್ಥಿಗಳು ಅಂದರೆ ಈ ಒಂದು ವಿದ್ಯಾವಂತ ವಿಶೇಷಚೇತನರು, ಅಂಗವಿಕಲರು ಈ ಒಂದು ಅವಕಾಶ, ಈ ಸಂಸ್ಥೆಯ ಒಂದು ಸುವರ್ಣ ಅವಕಾಶ ತಾವೆಲ್ಲ ಪಡೆದುಕೊಂಡು ಮುಂದಿನ ದಿನ ಭವಿಷ್ಯ ಉಜ್ವಲಗೊಳಿಸಬೇಕು ಅಂತೇಳಿ ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ ಯೂಟ್ಯೂಬ್ ಚಾನಲ್ ಬಳಗದ ಆಶಯ ಆಗಿದೆ. ಹಾಗಾಗಿ ಅರ್ಹ ವಿದ್ಯಾರ್ಥಿಗಳು ಕೇಂದ್ರ ಸರ್ಕಾರದಿಂದ 50,000 ರೂಪಾಯಿಗಳವರೆಗಿನ ವಿದ್ಯಾರ್ಥಿ ವೇತನವು ಈ ಒಂದು ಸಂಸ್ಥೆಯಲ್ಲಿ ಲಭ್ಯವಾಗಲಿದೆ. ಹಾಸ್ಟೆಲ್ ಸೌಕರ್ಯವೂ ಇದೆ ಮತ್ತು ಆಯ್ಕೆಯಾದ ವಿದ್ಯಾರ್ಥಿಗಳಿಗೆ 16ರಿಂದ 20,000 ರೂಪಾಯಿಗಳವರೆಗೆ ಶುಲ್ಕವಿರುತ್ತದೆ. ಶೇಕಡ 40 ಮತ್ತು ಅದಕ್ಕಿಂತ ಮೇಲ್ಪಟ್ಟ ಅಂಗವಿಕಲತೆ ಪ್ರಮಾಣವನ್ನು ಹೊಂದಿರುವಂಥ ವಿಶೇಷಚೇತನರು ಈ ಒಂದು ಕೋರ್ಸ್ಗಳಿಗೆ ಅರ್ಜಿ ಸಲ್ಲಿಸ್ಬೋದು. ಹಾಗಾಗಿ ಈ ಒಂದು ಸುವರ್ಣಾವಕಾಶ ಯಾರು ತಪ್ಪಿಸಬಾರ್ದು. ವಿದ್ಯಾವಂತ ವಿಕಲಚೇತನರಿಗೆ JSS ಸಂಸ್ಥೆಯಲ್ಲಿ ಪ್ರವೇಶ ಪಡೆಯುವುದೇ ಒಂದು ಸೌಭಾಗ್ಯ. ಆ ಒಂದು JSS ಸಂಸ್ಥೆಯಲ್ಲಿ ಪ್ರವೇಶ ಪಡೆದಂಥ ವಿದ್ಯಾರ್ಥಿಗಳು ಅನೇಕ ಉನ್ನತ ಹುದ್ದೆಗಳಲ್ಲಿ ಹೋಗಿದ್ದಾರೆ ಮತ್ತು ಉನ್ನತ ಉನ್ನತ ಹುದ್ದೆಯನ್ನು ಪಡೆದು ಗೌರವಾನ್ವಿತ ಜೀವನ ನಡೆಸ್ತಾ ಇದ್ದಾರೆ. ಅದಕ್ಕಾಗಿ ಈ ಒಂದು ಸಂಸ್ಥೆಯಲ್ಲಿ ಪ್ರವೇಶ ಪಡ್ತಕ್ಕಂಥ ಅವಕಾಶ ಈ ಒಂದು ಸಂಸ್ಥೆ ಮಾಡಿಕೊಟ್ಟಿದೆ. ಅದಕ್ಕಾಗಿ ಅಂಗವಿಕಲರು ಯಾವತ್ತೂ ಈ ಅವಕಾಶ ಮಿಸ್ ಮಾಡಬಾರ್ದು. ಅದಕ್ಕಾಗಿ ಈ ಒಂದು ವರದಿಯನ್ನು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡೋದನ್ನು ನಾವು ನಮ್ಮ ಯೂಟ್ಯೂಬ್ ಚಾನಲ್ ಮೂಲಕ ಪ್ರಸಾರ ಮಾಡಿ ನಮ್ಮ ಒಂದು ಅಳಿಲು ಸೇವೆಯನ್ನು ಸಲ್ಲಿಸ್ಬೇಕಂತೇಳಿ ಪ್ರಸಾರ ಮಾಡ್ತಾ ಇದ್ದೀವಿ. ಅದಕ್ಕಾಗಿ ಈ ಒಂದು ಅವಕಾಶ ಯಾರು ಮಿಸ್ ಮಾಡಬಾರ್ದು. ದಯವಿಟ್ಟು ತಾವೆಲ್ಲ ಈ ಒಂದು ಸಂಸ್ಥೆಗೆ ಭೇಟಿ ಕೊಟ್ಟು ಪ್ರವೇಶ ಪಡಿಬೇಕಂತ ಕೇಳ್ಕೊತಾ ಇದ್ದೀವಿ. ಧನ್ಯವಾದಗಳು.